ನಾಗಮೋಹನ್ ದಾಸ್ ವರದಿ ಅವೈಜ್ಞಾನಿಕ, ಅಪೂರ್ಣ, ದೋಷದಿಂದ ಕೂಡಿದೆ. ಅದನ್ನು ಸರಿಪಡಿಸಲು ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದಿಂದ ಒತ್ತಾಯ. ರಾಜ್ಯದಲ್ಲಿರುವ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಕಲ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ರಚಿಸಿದ್ದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಸಮಿತಿ ನೀಡಿರುವ ವರದಿ ಅವೈಜ್ಞಾನಿಕ ಮತ್ತು ಅಪೂರ್ಣವಾಗಿದ್ದು ಅದು ದೋಷದಿಂದ ಕೂಡಿದೆ. ಬಲಗೈ ಸಮುದಾಯದ ಜನಸಂಖ್ಯೆಯನ್ನು ಕಡಿಮೆ ತೋರಿಸಿ ತೀರಾ ಅನ್ಯಾಯವೆಸಗಲಾಗಿದೆ ಎಂದು ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ಸಂಚಾಲಕ ಸಿ ಭಾನುಪ್ರಕಾಶ್ ಆರೋಪಿಸಿದ್ದಾರೆ. ತುಮಕೂರಿನ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಬಲಗೈ ಸಮುದಾಯದ ಮನವಿಯ ನಡುವೆಯೂ ಬಲಗೈ ಜೊತೆ ಗುರುತಿಸಿಕೊಂಡಿದ್ದ ಕೆಲ ಸಮುದಾಯಗಳನ್ನು ಎಡಗೈ ಸಮುದಾಯದ ಪ್ರವರ್ಗಕ್ಕೆ ಸೇರಿಸಿ ಅನ್ಯಾಯ ಮಾಡಲಾಗಿದೆ. ಇದನ್ನು ಸರಿಪಡಿಸಲು ಸರ್ಕಾರ ಉಪ ಸಮಿತಿಯೊಂದನ್ನು ರಚಿಸಿ ವರದಿಯನ್ನು ಪರಿಷ್ಕರಿಸಬೇಕೆಂದು ಒತ್ತಾಯಿಸಿದರು. ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಗೆ ನೀತಿ ನಿಯಮ ರೂಪಿಸಿದಾಗ ಒಟ್ಟು ರಾಜ್ಯದಲ್ಲಿ ಒಂದು ಪಾಯಿಂಟ್ ಮೂವತ್ತೆಂಟು ಕೋಟಿ ಪರಿಶಿಷ್ಟ ಜಾತಿಯ ಜನಸಂಖ್ಯೆಯನ್ನು ನಮೂದಿಸಿದೆ. ಆದರೆ ಸಮೀಕ್ಷೆಯಲ್ಲಿ ಒಂದು ಪಾಯಿಂಟ್ ಐದು ಕೋಟಿಯನ್ನು ಮಾತ್ರ ತೋರಿಸಲಾಗಿದೆ. ಇನ್ನು ಮೂವತ್ಮೂರು ಲಕ್ಷ ಜನರನ್ನು ಸಮೀಕ್ಷೆಯಿಂದ ಹೊರಗೆ ಉಳಿಸಲಾಗಿದೆ. ಅಲ್ಲದೆ ಇದುವರೆಗೂ ಒಳ ಮೀಸಲಾತಿ ಹಂಚಿಕೆಗೆ ಸಮಸ್ಯೆಯಾಗಿದೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಸಮುದಾಯಗಳ ಬಗ್ಗೆ ಸ್ಪಷ್ಟ ನಿಲುವು ಪ್ರಕಟಿಸದೆ ಗೊಂದಲ ಮುಂದುವರಿಸಿ ಅವುಗಳಿಗೆ ಶೇಕಡ ಒಂದರ ಮೀಸಲಾತಿ ಹಂಚಿಕೆ ಮಾಡಲಾಗಿದೆ. ಅಲ್ಲದೆ ಇದುವರೆಗೂ ಬಲಗೈ ಜಾತಿಯೊಳಗೆ ಗುರುತಿಸಿಕೊಂಡಿದ್ದ ಪೆರೆಯ ಜಾತಿಯನ್ನು ಎಡಗೈ ಸಮುದಾಯ ಇರುವ ವರ್ಗಕ್ಕೆ ಸೇರಿಸಲಾಗಿದೆ. ಇದರಿಂದ ಸಹಜವಾಗಿಯೇ ಬಲಗೈ ಸಮುದಾಯದ ಜನಸಂಖ್ಯೆ ಕಡಿಮೆಯಾಗಿದೆ. ಸರ್ಕಾರ ಒಳ ಮೀಸಲಾತಿ ವರದಿಯನ್ನು ಅಂಗೀಕರಿಸುವ ಜೊತೆಗೆ ಆಗಿರುವ ಈ ಲೋಪದೋಷಗಳನ್ನು ಸರಿಪಡಿಸಿ ವೈಜ್ಞಾನಿಕವಾಗಿ ಎಡ ಬಲ ಜಾತಿಗಳನ್ನು ವಿಂಗಡಿಸಿ ಒಳ ಮೀಸಲಾತಿ ಹಂಚಿಕೆ ಮಾಡಬೇಕೆಂದು ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ಒತ್ತಾಯಿಸುತ್ತದೆ ಎಂದು ಸಿ ಭಾನುಪ್ರಕಾಶ್ ತಿಳಿಸಿದರು. ನಿವೃತ್ತ ನೌಕರ ಶ್ರೀನಿವಾಸ್ ಮಾತನಾಡಿ, ಸರ್ಕಾರ ಒಳ ಮೀಸಲಾತಿ ಸಮೀಕ್ಷೆ ನಡೆಸುವ ಸಂದರ್ಭದಲ್ಲಿ ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿ ನೀಡದೆ ಬೇಕಾಬಿಟ್ಟಿ ಸಮೀಕ್ಷೆ ನಡೆಸಿದೆ.
ಬೆಂಗಳೂರಿನಂತಹ ನಗರದಲ್ಲಿ ಶೇಕಡ ಐವತ್ಮೂರರಷ್ಟು ಜನ ಮಾತ್ರ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇದರಿಂದ ಸಾಕಷ್ಟು ಅನ್ಯಾಯವಾಗಿದೆ. ಹಾಗಾಗಿ ಸರ್ಕಾರ ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಉಪಸಮಿತಿ ರಚಿಸಿ ವರದಿಯನ್ನು ಕೂಲಂಕುಷವಾಗಿ ಅಧ್ಯಯನ ನಡೆಸಿ ಬಲಗೈ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕೆಂದು ನಮ್ಮಗಳ ಆಗ್ರಹವಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಲಗೈ ಸಮುದಾಯದ ಮುಖಂಡರಾದ ಡಾಕ್ಟರ್ ಪಿ ಚಂದ್ರಪ್ಪ, ನಿರಂಜನ್, ಕುಣಿಗಲ್ ಚಿಕ್ಕಣ್ಣ, ಗಂಗಾಂಜನೇಯ, ಗಿರೀಶ್, ಹೆಗ್ಗೆರೆ ಕೃಷ್ಣಮೂರ್ತಿ, ರಜನಿಕಾಂತ್, ಸಿದ್ದಲಿಂಗಪ್ಪ, ಛಲವಾದಿ ಶೇಖರ್, ಯಲ್ಲಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ವತಿಯಿಂದ ಏನು ನಾಲ್ಕನೇ ತಾರೀಕು ನಾಲ್ಕು ನಾಗಮೋಹನ್ ದಾಸ್ರವರು ಸರ್ಕಾರಕ್ಕೆ ನಾಗಮೋಹನ್ ದಾಸ್ರವರ ವರದಿಯನ್ನು ಸಲ್ಲಿಸಿರೋ ವಿಚಾರದೊಳಗಡೆ ನಾವು ಇವತ್ತು ನಿಮ್ಮನ್ನು ಪತ್ರಿಕಾಗೋಷ್ಠಿಗೆ ಆಹ್ವಾನಿಸಿದ್ದೀವಿ. ಏನು ಇಲ್ಲಿವರೆಗೂ ಒಂದು ಮೂರು ತಿಂಗಳುಗಳ ಕಾಲ ನಾಗಮೋಹನ್ ದಾಸ್ರವರ ಸಮಿತಿ ಈ ರಾಜ್ಯಾದ್ಯಂತ ನೂರ ಒಂದು ಜಾತಿಗಳ ಗುಂಪಿನಲ್ಲಿದ್ದಂತಹ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳನ್ನು ಎಂಪೇರಿಕಲ್ ಡೇಟಾ ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ನ ಆದೇಶದಂತೆ ಈ ರಾಜ್ಯದೊಳಗಡೆ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ದೊರಕಿಸಬೇಕು ಅಂತ ಅಂದ್ಬಿಟ್ಟು ಒತ್ತಡ ತಂದಂಥ ಎಲ್ಲ ಸಮುದಾಯದವರು ಸಹ, ಮಾದಿಗ ಸಮುದಾಯದವರು ಹೆಚ್ಚಿನ ಹೋರಾಟ ಮಾಡ್ಕೊಂಡು ಈ ಒಳ ಮೀಸಲಾತಿ ಆಗಬೇಕು ಅಂತ ಬಯಸಿದ್ರು. ಅದರೊಳಗಡೆ ಬಲಗೈ ಸಮುದಾಯದವರು ಸಹ ಇದನ್ನು ಒಳ ಮೀಸಲಾತಿನ ಯಾವುದೇ ಕಾರಣಕ್ಕೂ ವಿರೋಧಿಸಿಲ್ಲ. ಅದು ಅವರೂ ಸಹ ಬೆಂಬಲಿಸ್ಕೊಂಡು ಇದು ಆಗಲಿ ಅಂತಲೇ ನಾವು ಸಹ ಒಳ್ಳೆ ಆಶಯವನ್ನು ಇಟ್ಕೊಂಡು ನಾವು ಸಹ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟಿದ್ವು. ಈ ರಾಜ್ಯದೊಳಗಡೆ ಏನು ಬಲಗೈ ಸಮುದಾಯದ ನಲವತ್ತೊಂಬತ್ತು ಜಾತಿಗಳು ನಮ್ಮನ್ನು ಈ ರಾಜ್ಯದೊಳಗಡೆ ಗುರುತಿಸ್ತಾ ಇದ್ದಾವೆ. ಬಲಗೈ, ಛಲವಾದಿ, ಹೊಲೆಯ, ಪರಯ್ಯ ಮತ್ತು ಮಾಲ, ಮಹಾರ್ ಈ ಸಮುದಾಯಗಳನ್ನು ಒಳಗೊಂಡಂತಹ ಎಲ್ಲ ಈ ಜಿಲ್ಲೆ ಒಳಗಡೆ ಇದ್ದಂಥ, ಈ ರಾಜ್ಯದೊಳಗಡೆ ಇದ್ದಂಥ ಎಲ್ಲ ಸಮುದಾಯಗಳನ್ನು ಸಹ ಒಟ್ಟುಗೂಡಿಸಿ ನಾವು ಒಂದೇ ಅಂಕಿಅಂಶಗಳನ್ನು ಕೊಡಬೇಕು, ಜನಸಂಖ್ಯೆಯನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊಂಡು ಹಲವಾರು ಸಂಘಟನೆಗಳು ಹಲವಾರು ಜಿಲ್ಲೆಗಳಿಂದ ನಾಗಮೋಹನ್ ದಾಸ್ರವ್ರಿಗೆ ಖುದ್ದು ಭೇಟಿಯಾಗಿ ನಾವು ಸಹ ಜಿಲ್ಲೆಯಿಂದ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಆ ಮನವಿಗೆ ಸ್ಪಂದಿಸಿ ಅವರು ನಾಲ್ಕನೇ ತಾರೀಕು ಸರ್ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಪ್ಪತ್ತೈದರಂದು ಸರ್ಕಾರಕ್ಕೆ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಆ ಆಯೋಗದ ವರದಿ ಒಳಗಡೆ ನಾವು ಭಾರಿ ನಿರೀಕ್ಷೆ ಇಟ್ಕೊಂಡಿದ್ವು. ನಾಗಮೋಹನ್ ದಾಸ್ರವರು ಈ ಶೋಷಿತ ವರ್ಗಗಳಿಗೆ ಒಳ್ಳೆ ನ್ಯಾಯ ಕೊಡ್ತಾರೆ ಅಂತ ನಾವು ಸಹ ಭಾವಿಸಿದ್ವಿ. ಆದರೆ ಈ ವರದಿ ಒಳಗೆ ಬಂದ ಮೇಲೆ ನಮಗೆ ಈ ವರದಿ ಒಳಗಡೆ ಇರೋ ಅಂಥ ಅಂಶಗಳನ್ನೆಲ್ಲ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಬಲಗೈ ಸಮುದಾಯಕ್ಕೆ ತುಂಬ ಅನ್ಯಾಯ ಆಗೈತೆ ಈ ಆಯೋಗದಿಂದ. ಈ ಆಯೋಗ ಈ ವರದಿಯನ್ನು ಏನಾದ್ರು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಮೀಸಲಾತಿ ಹಂಚಿಕೆ ಆಗಿರೋದೇ ನಮಗೆ ಕನ್ಫರ್ಮ್ ಆಯಿತು ಅಂದರೆ ಇದರಿಂದ ನಮ್ಮ ರಾಜ್ಯದ ಛಲವಾದಿ ಮತ್ತು ವಲಯ ಬಲಗೈ ಸಮುದಾಯದ ಬಂಧುಗಳಿಗೆ, ಮುಂದಿನ ಪೀಳಿಗೆಯ ಜನಗಳಿಗೂ ಸಹ ತುಂಬ ಅನ್ಯಾಯ ಆಗುತ್ತೆ.
ಏನು ಬರಲ್ಲ ನನಗೆ ವಿಡಿಯೋ ಕಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಆ ನಿಟ್ಟಿನೊಳಗಡೆ ನಾವು ಈ ಏನು ನಮ್ಮ ಬಲಗೈ ಸಮುದಾಯದೊಳಗಡೆ ಇದ್ದಂತಹ ನಲವತ್ತೊಂಬತ್ತು ಜಾತಿ ಒಳಗಡೆ ಎ ಗುಂಪಿನೊಳಗಡೆ ಇದ್ದಂತಹ ಐವತ್ತೊಂಬತ್ತು ಜಾತಿಗಳನ್ನು ವಿಂಗಡಿಸಿ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಬಿ ಗುಂಪಿನೊಳಗಡೆ ಮಾದಿಗ ಮತ್ತು ಇದರ ಸಂಬಂಧಿತ ಜಾತಿಗಳಿಗೆ ಆರು ಜ ಪರ್ಸೆಂಟ್ ಕೊಟ್ಟಿದ್ದಾರೆ. ವಲಯ ಮತ್ತು ಇದರ ಸಂಬಂಧಿತ ಜಾತಿಗಳಿಗೆ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಬೋವಿ, ಲಂಬಾಣಿ, ಕೊರ್ಚ ಕುರ್ಮ ಸಮುದಾಯಗಳಿಗೆ ನಾಲ್ ಐದು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದಾರೆ. A K A D A A ಇದಕ್ಕೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ನಾವು ಹೇಳಿದ್ದೀವಿ A K A D A A ಇವು ಗುಂಪುಗಳೇ ಹೊರತು ಇವು ಜಾತಿ ಸೂಚಕ ಅಲ್ಲ ಅನ್ನೋದನ್ನು ರಾಜ್ಯಾದ್ಯಂತ ನಾವು ದಾಸಯ್ಯನವರು ಇರ್ಬೋದು, ನಮ್ಮ ಸಮುದಾಯದ ಮುಖಂಡರುಗಳು ರಾಜ್ಯ ಮಟ್ಟದೊಳಗಡೆನೂ ಸಹ ಎಲ್ಲರೂ ಸಹ ಇದು A K A D A A ಇವು ಜಾತಿ ಅಲ್ಲ, ಇವು ಜಾತಿಗಳ ಗುಂಪು, ಇದನ್ನು ತೆಗೆದು ನೀವು ಮೀಸಲಾತಿನ ಹಂಚಿಕೆ ಆಗಬೇಕು ಅಂತ ನಾವು ಕೇಳ್ಕೊಂಡಿದ್ವಿ. ಆದ್ರೂ ಸಹ ಈ ಆಯೋಗದೊಳಗಡೆ ಎ ಕೆ ಎ ಡಿಯನ್ನು ಉಳಿಸ್ಕೊಂಡು ಅವ್ರಿಗೆ ಒಂದು ಪರ್ಸೆಂಟು ಮೀಸಲಾತಿನ ಕೊಟ್ಟೈತೆ.
ಅವ್ರು ಯಾರು?
ಇದು
ಅವ್ರು ಯಾರು ಅವರು? ಎ ಕೆ ಡಿ ಯಾರು?
ಅದೇ ಛಲವಾದಿ ಆದಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ಏನಿದಾರೋ ಅದರೊಳಗಡೆ ಮಾಲ ಜನಾಂಗನೂ ಬರ್ತಾರೆ, ಮಾದಿಗ ಜನಾಂಗನೂ ಬರ್ತಾರೆ, ಮತ್ತು ಒಲೆ ಜನಾಂಗನೂ ಬರ್ತಾರೆ.
ಓ ಸುರೇಶಣ್ಣ, ಲೈಟ್ ಹಾಕು.
ಮತ್ತೆ ಅದು ಗುಂಪು ಸೂಚಕನೋ ಹೊರತು ಜಾತಿ ಸೂಚಕ ಅಲ್ಲ. ಅದರಿಂದ ನಾವು ಇದನ್ನು ತೆಗೆದು ತೊಂಬತ್ತೆಂಟು ಜಾತಿಗಳಿಗೆ ಮೀಸಲಾತಿಗಳನ್ನು ಹಂಚಿಕೆ ಆಗಬೇಕು ಅಂತ ನಮ್ಮ ಮನವಿ ಇದ್ದಿತ್ತು. ಆದರೆ ಆಯೋಗದವರು ನಮ್ಮ ಮನವಿಯನ್ನು ಸ್ವೀಕರಿಸ್ತಲೇ ನಮಗೆ ಸಂಬಂಧ ಅಲ್ಲದಂತಹ ನಮ್ಮ ಏನು ನಮ್ಮ ನಾವು ಕೊಟ್ಟಂಥ ಜಾತಿಗಳು ನಲವತ್ತೊಂಬತ್ತು ಜ ನಲವತ್ತೊಂಬತ್ತು ಜಾತಿಗಳನ್ನು ಹೊರತುಪಡಿಸಿ ನಮಗೆ ಕೇವಲ ಹದಿನೇಳು ಜಾತಿಗಳನ್ನು ಮಾತ್ರ ನಮಗೆ ಇಟ್ಟು ಐದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ. ನಮ್ಮ ಉಳಿದ ನಮ್ಮ ಜಾತಿಗಳನ್ನು ಎ ಜ ಎ ಗ್ರೂಪ್ ಒಳಗಡೆ ಇಟ್ಟು ಅಲ್ಲಿ ಐವತ್ತೊಂಬತ್ತು ಜಾತಿಗಳನ್ನಿಟ್ಟು ಅಲ್ಲಿ ನಮಗೆ ಒಂದು ಪರ್ಸೆಂಟ್ ಇಟ್ಟಿದ್ದಾರೆ. ಮಾದಿಗ ಸಮುದಾಯದೊಳಗಡೆ ನಮ್ಮ ಸಮುದಾಯದಿಂದ ಮೂರು ಜಾತಿಗಳನ್ನು ಸ್ಪೆಸಿಫಿಕ್ ಆಗಿ ನಾವು ಮಾರ್ಕ್ ಮಾಡಿದ್ದೀವಿ. ಆ ಇದರೊಳಗಡೆ ಐತೆ, ಪ್ರೆಸ್ ನೋಟ್ ಒಳಗಡೆ ಐತೆ.
ಪ್ರೆಸ್ ಒಳಗಡೆ ಕೊಟ್ಟಿದ್ದೀವಿ.
ಎ ಗ್ರೂಪ್ ಒಳಗಡೆ
ಪರಯ್ಯ ಪರಯ್ಯ ಸಂಬನ್ನು ಹನ್ಸರ್ ಅನ್ನೋ ಮೂರು ಜಾತಿಗಳನ್ನ ಮಾದಿಗ ಜಾತಿಗೆ ಸಂಬಂಧಿಸಿದ ಜಾತಿಗಳು ಸೇರಿಸ್ಬಿಟ್ಟು ನಮಗೆ ಇದರಲ್ಲಿ ಅನ್ಯಾಯ ಮಾಡಿದ್ದಾರೆ. ಹಾಗೆ ಎ ಗುಂಪಿಗೆ ಎ ಗುಂಪಲ್ಲಿ ಬಂದ್ಬಿಟ್ಟು ನಮಗೆ ಹದಿನಾಲ್ಕು ಜಾತಿಗಳನ್ನ ಅಲ್ಲಿ ಸೇರಿಸಿ ಒಂದು ಲಕ್ಷದ ನಲವತ್ತು ಸಾವಿರ ಜನನ ನಮ್ಮ ಗುಂಪಿಂದ, ನಮ್ಮ ಬಲಗೈ ಜಾತಿ ಗುಂಪಿಂದ ತೆಗೆದುಬಿಟ್ಟು ಇದನ್ನ ಎ ಗುಂಪಿಗೆ ಸೇರಿಸಿ ಅಲ್ಲಿ ಐದು ಲಕ್ಷದ ಮೂವತ್ತು ಸಾವಿರ ಜನ ಅವ್ರು ತೋರಿಸ್ತಾರೆ. ನಮ್ಮ ಜಾತಿಗೆ ಬರಬೇಕಾದಂಥ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಜನಸಂಖ್ಯೆನ ಮಾದಿಗ ಗುಂಪಿಗೆ ಸೇರಿಸ್ತಾರೆ. ಇದು ದೊಡ್ಡ ಷಡ್ಯಂತ್ರ ಇದೆ. ಹಾಗೇನೆ ಈ ಗುಂಪಲ್ಲಿ ಬಂದ್ಬಿಟ್ಟು ನಮ್ಮದು ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ತೆಗೆದ್ಬಿಟ್ಟು ಈ ಗುಂಪು ಅಂತ ಅದೊಂದು ಕ್ರಿಯೇಟ್ ಮಾಡ್ತಾರೆ. ಅದು ಮಾ ಚಲವಾದಿಗೆ ಸಂಬಂಧಿಸಿದ ಬಲಗೈ ಜಾತಿಗೆ ಸಂಬಂಧಿಸಿದ ಜಾತಿಗಳು ಅದು. ಅಲ್ಲಿ ಬಂದ್ಬಿಟ್ಟು ಅದನ್ನು ಕೂಡ ಸಪ್ರೇಟ್ ಮಾಡಿಬಿಟ್ಟು ಈ ಥರ ಮೂರು ಗುಂಪಲ್ಲಿ ನಮ್ಮ ಜಾತಿನ ಹರ್ದಿ ಹಂಚಿಬಿಟ್ಟು ನಮಗೆ ಅನ್ಯಾಯ ಮಾಡಿದ್ದಾರೆ ಅನ್ನೋದಷ್ಟೇ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ.
ಅಂದ್ರೆ ಈ ಈನಲ್ಲಿ ಎಲ್ಲರೂ ಇದಾರಲ್ವಾ?
ಸರ್, ಇಲ್ಲಿ ಇನ್ನೊಂದು ಮುಖ್ಯವಾಗಿ ಮುಖ್ಯ ಅಂದರೆ, ಅಲ್ಲಲ್ಲ, ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ
ಇಲ್ಲಲ್ಲ, ಈ ಈ ಪ್ರವರ್ಗ ಈ ಇದೆಯಲ್ಲ.
ರೀತಿಯಲ್ಲಿ ಹಂಚಿ ಹೋಗಿರ್ತಕ್ಕಂಥ ಮೂರು ಜನಾಂಗ ಏನಿದೆ ಅದನ್ನ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಕೂಡ ನೀವು ಸಿಗೆ ಸೇರಿಸಬೇಕು. ಈ ರೀತಿ ಸೇರಿಸಿದಾಗ ಆಯಾಯ ಸಮುದಾಯಗಳಿಗೆ ಸಂಬಂಧಪಟ್ಟಂತೆ ಒಂದು ಸರಿಯಾದ ಮಾರ್ಗ, ಒಂದು ಸರಿಯಾದ ಅಂಕಿಅಂಶ ಸಿಗುತ್ತೆ. ಅದರ ಆಧಾರದ ಮೇಲೆ ನೀವು ಅದರ ಆಧಾರದ ಮೇಲೆ ಯಾರ್ಯಾರು ಹಿಂದುಳಿದಿದ್ದಾರೆ, ಯಾವ ಸಮುದಾಯ ಜಾಸ್ತಿ ಹಿಂದುಳಿದಿದೆ, ಯಾವ ಸಮುದಾಯ ಏನು ಬೆನಿಫಿಟನ್ನು ಸರ್ಕಾರದಿಂದ ಪಡ್ಕೊಂಡಿದೆ ಅಂತಕ್ಕಂಥ ಒಂದು ವಿಚಾರ ಸ್ಪಷ್ಟವಾಗಿ ಗೊತ್ತಾಗ್ತದೆ. ನೀವು ಏನು ಸಮುದಾಯಗಳು ಕೆಲವೊಂದು ಬೆನಿಫಿಟ್ ಪಡೆದಿರೋರ್ನ ಪಡೆದಲೇ ಇರೋರ್ನ ತಗೊಂಡೋಗಿ ಬೇರೆ ಬೇರೆ ಗುಂಪಿಗೆ ಸೇರಿಸ್ಬಿಟ್ಟು ಇದು ಯಾವುದೋ ಒಂದು ಸಮುದಾಯ ಜಾಸ್ತಿ ತಗೊಂಡಿದೆ ಅಂತ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ನೀವು ಯಾವುದೇ ಕುಲಶಾಸ್ತ್ರೀಯ ಅಧ್ಯಯನದ ಮಾನದಂಡ ಎಲ್ಲಿ ತಗೊಂಡಿದ್ದೀರಾ? ಈ ರೀತಿಯಾಗಿ ಆ ಒಂದು ಗುಂಪುಗಳನ್ನು ಸರಿಯಾದ ರೀತಿಯಲ್ಲಿ ತುಲನೆ ಮಾಡಿ ನೀವು ನಮಗೆ ಎಫೆಕ್ಟ್ ಆಗೋ ರೀತಿಯಲ್ಲಿ ತಕ್ಷಣವೇ ವರದಿ ಕೊಡಿ, ನಾಲ ಅಕ್ಸೆಪ್ಟ್ ಮಾಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ನೀವು ಯಾವಾಗ ಈ ರೀತಿಯಾದಂಥ ಒಂದು ಸ್ಪಷ್ಟತೆ ಇಲ್ಲದೆ ಇರ್ತಕ್ಕಂಥದ್ದನ್ನ ಮತ್ತೆ ಬೇರೆ ಬೇರೆ ಗುಂಪಿಗೆ ಸೇರಿಸಿದಿರೋ ಅವ್ರನ್ನ ಆಯಾ ಗುಂಪಿಗೆ ಸೇರಿಸಿ ಜಾರಿ ಮಾಡಿ ಅಂತಕ್ಕಂಥದ್ದೇ ನಮ್ಮ ಒಂದು ನಿಲುವು.
ಅಂದ್ರೆ ನೀವು ಪರಿಷ್ಕರಣೆ ಮಾಡಿ ಅಂತ ನಿಮ್ಮ ಒತ್ತಾಯ ಅಲ್ವಾ ಸರ್?
ಈ ನಿಲುವಿನಲ್ಲಿ ನಮ್ದೇನು ವ್ಯತ್ಯಾಸ ಇಲ್ಲ. ಆಗ ಆಯಾಯ ಜಾತಿಯ ಸಂ ಸಂಬಂಧಿತ ಗಣ ಜನಸಂಖ್ಯೆಗೆ ಎಷ್ಟಾಗುತ್ತೆ ಆ ಒಂದು ಪರ್ಸೆಂಟೇಜ್ಗೆ ನಿಮ್ಗೆ ಅನುಕೂಲ ಯಾವುದು ಸರಿಯಾದ ರೀತಿಯಲ್ಲಿ ಇರ್ತದೋ ಅದನ್ನು ಕೊಡಿ. ನಮಗೆ ಪರ್ಸೆಂಟೇಜಲ್ಲೂ ವ್ಯತ್ಯಾಸ ನಾವು ಕೇಳ್ತಾ ಇಲ್ಲ, ನಮಗೆ ಜಾಸ್ತಿ ಕೊಡಿ ಕಡಿಮೆ ಕೊಡಿ ಅಲ್ಲ, ನಮ್ಗೆ ಏನು ದಕ್ಬೇಕು ಅಷ್ಟೇ ಕೊಡಿ. ಆದರೆ ನೀವು ಸರಿಯಾದ ರೀತಿಯಲ್ಲಿ ಗುಂಪನ್ನು ವಿಂಗಡಿಸಿಲ್ಲ, ಅದನ್ನು ವಿಂಗಡಿಸ್ಬಿಟ್ಟು ಕೊಡಿ ಅನ್ನೋದು ಒಂದೇ ನಮ್ಮ ಫೈನಲ್ ತೀರ್ಮಾನ. ಇದು ನಮ್ಮ ರಾಜ್ಯಾದ್ಯಂತ ಇರ್ತಕ್ಕಂಥ ಒಂದು ಒತ್ತಾಯ, ಇದು ನಮ್ಮ ಅಂತಿಮವಾದಂಥ ತೀರ್ಮಾನ ಸರ್.
ಇಲ್ಲಿ ನಮಗೆ ಈ ರಾಜ್ಯ ಸರ್ಕಾರ ಈ ನ್ಯಾಯ ನ್ಯಾ- ಇದು ಸದಾಶಿವ ನಾಗಮೋಹನ್ ದಾಸ್ ಆಯೋಗ ಈ ರಾಜ್ಯದೊಳಗಡೆ ಏನು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಜನ, ಒಂದು ಕೋಟಿ
ಒಂದು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ ಮಾಡಬೇಕಾದಂಥ ಸರ್ವೇನ ಒಂದು ಲಕ್ಷದ ಐ ಒಂದು ಕೋಟಿ ಐದು ಲಕ್ಷಕ್ಕೆ ಅವರು ಅದರ ಸೃಷ್ಟಿಕರಣ ಮಾಡ್ತಾರೆ.
ಸರ್ವೆ.
ಇದು ದೊಡ್ಡ ಷಡ್ಯಂತ್ರ. ಅದರಲ್ಲಿ ಬಂದ್ಬಿಟ್ಟು ಮೂವತ್ತ್ಮೂರು ಲಕ್ಷ ಜನನ ಸರ್ವೆಗೆ ಒಳಪಡೋದಿಲ್ಲ. ಅದೆಲ್ಲ ನಗರ ಭಾಗದಲ್ಲಿರುವಂಥ ಜನಸಂಖ್ಯೆ. ಒಂದು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ ಪ್ರಾಜೆಕ್ಟ್ ರಿಪೋರ್ಟ್ ಆಗುತ್ತೆ, ಪಾಪ್ಯುಲೇಷನ್ ಪ್ರಾಜೆಕ್ಟ್ ರಿಪೋರ್ಟ್ ಆಗುತ್ತೆ ಒಂದು ಕೋಟಿ ಮೂವತ್ತೆಂಟು ಲಕ್ಷಕ್ಕೆ. ಇವ್ರು ತಗೊಳ್ಳೋದು ಒಂದು ಕೋಟಿ ಐದು ಲಕ್ಷಕ್ಕೆ ಮಾತ್ರ.
ಅಲ್ಲ, ಹಾಗಾದ್ರೆ ನಿಮ್ಮ ಪ್ರಕಾರ ಇನ್ನೂ ಮೂವತ್ತ್ ಮೂರು ಲಕ್ಷ ಜನ ಸರ್ವೆ ಆಗ್ಬೇಕು.
ಆಗ್ಬೇಕು. ನಲವತ್ತ ಏಳು ಪರ್ಸೆಂಟ್ ಅದು ಟೋಟಲ್ ಆಗುತ್ತೆ. ಟೋಟಲ್ ಇದ್ರೊಳಗಡೆ ಸರ್ವೆ ಒಳಗಡೆ ಸರ್ವೆಗೆ ಒಳಪಡದೇ ಇದ್ದವರು ನಲವತ್ತ ಏಳು ಪರ್ಸೆಂಟ್ ಜನ ಆಗ್ತಾರೆ. ಅದನ್ನ ಸರ್ವೆ ಮಾಡಬೇಕು ಅಂತ ನಾವು ಹೇಳ್ತಾ ಇದೀವಿ ನಾವು.
ಈಗ ನೀವು ಹೌದು, ಒಲೆಯರು ಇದ್ದಾರೆ, ಛಲವಾದಿಗಳು. ಆದರೆ ನಾವು ಹೇಳೋದು ಏನು ಹೇಳ್ತಿದ್ದೀವಿ ಅಂದರೆ, ಏನು A K A D A ಒಳಗಡೆ ಮಾದಿಗ ಜನಾಂಗ ಏನಿತ್ತು ಅವರೆಲ್ಲರೂ ಈಗ ರಾಜ್ಯದೊಳಗಡೆ ಒಂದೇ ಜಾತಿ ಬ್ಯಾನರ್ ಒಳಗಡೆ ಈ ರಾಜ್ಯಾದ್ಯಂತ ಅವರು ಮಾದಿಗ ಅಂತ ಸೂಚಿಸ್ಕೊಂಡು ಅವ್ರು ಬರ್ಸ್ಕೊಂಡಿರೋದ್ರಿಂದ ಉಳಿಕೆ ಅತಿ ಹೆಚ್ಚು ತೊಂಬತ್ತರೊಳಗಡೆ ನಾವು ತ ನೂರೊಳಗಡೆ ತೊಂಬತ್ತು ಪರ್ಸೆಂಟ್ ಉಳಿಕೆ ಆಗಿರೋದು ಛಲವಾದಿ ಜನಾಂಗ ಅಂತ ನಾನು ಹೇಳಲು ಬಯಸ್ತಾ ಇದ್ದೀನಿ. ಅದರಿಂದ ಏನಿಲ್ಲಿ ನಾಲ್ಕು ಲಕ್ಷದ ಎಪ್ ನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರ ಜನ ಏನಿದಾರೋ ಅದು ಬಹುತೇಕ ಛಲವಾದಿಗಳಿಗೇನೆ ಬರಬೇಕಾಗುತ್ತೆ.
ಎಪ್ಪತ್ತಾರು ಸಾವಿರ ಎಪ್ಪತ್ತಾರು ಸಾವಿರ ಎಪ್ಪತ್ತಾರು ಸಾವಿರ. ಎರಡನೇದು ಬಂದ್ಬಿಟ್ಟು, ಬೆಂಗಳೂರು ನಗರದಲ್ಲಿ ಕೇವಲ ಐವತ್ಮೂರು ಪರ್ಸೆಂಟ್ ಮಾತ್ರ ಸೆನ್ಸಸ್ ಒಳಪಟ್ಟಿದ್ದಾರೆ. ದಯವಿಟ್ಟು ಬರ್ಕೊಳ್ಳಿ ಇದನ್ನ. ಬೆಂಗಳೂರು ನಗರದಲ್ಲಿ ಕೇವಲ ಐವತ್ಮೂರು ಪರ್ಸೆಂಟ್ ಮಾತ್ರ ಜನಸಂಖ್ಯೆ ಸೆನ್ಸಸ್ ಒಳಪಟ್ಟಿದ್ದಾರೆ, ನಲವತ್ತೇಳು ಪರ್ಸೆಂಟ್ ಜನಸಂಖ್ಯೆ ಒಳಪಟ್ಟಿಲ್ಲ. ಇದು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್, ನಮಗೆ ಎರಡು ಅಥವಾ ಹೆಚ್ಚಿನ ಜಾತಿಗಳನ್ನ ಸಾಮಾಜಿಕ ಹಿಂದುಳಿಕೆ ಹೋಲಿಕೆಗೆ ಸಾಮ್ಯತೆ ಹೋಲಿಕೆ ಇದ್ದಾಗಲೂ ಅದನ್ನ ಬಿಟ್ಟು ಬೇರೆ ಗುಂಪಿಗೆ ನಮ್ಮ ಸಮುದಾಯಗಳನ್ನ ಇಲ್ಲ ಆ ಸಮುದಾಯಗಳನ್ನ ನಮ್ಮ ಸಮುದಾಯಕ್ಕೆ ಸೇರಿಸಿರೋದು ಇದು ದೊಡ್ಡ ಅನ್ಯಾಯ ಅಂತ ಹೇಳ್ತಾ ಇದ್ದೀನಿ. ನಾಲ್ಕನೇ ಪಾಯಿಂಟ್ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ತಮ್ಮೊಳಗೆ ಪರಿಶಿಷ್ಟ ಜಾತಿ ಹಿಂದುಳಿಕೆ ಇಂಟರ್ಸೆಕ್ಷನ್ ಇದು ಮಾಡ್ತಾ ಇದ್ದಾರೆ. ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಜ ಇದು ಆದಿ ಕರ್ನಾಟಕ, ಏಳು ವಿಭಿನ್ನ ಜಾತಿಗಳಿವೆ. ಅದನ್ನ ಮೂರು ವಿಭಿನ್ನ ಇಲ್ಲೇ ಜಾತಿಗಳಿದೆ. ಇದು ನಮ್ದು ನಾಲ್ಕನೇ ಪಾಯಿಂಟ್.